ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಸಹಕಾರಿ ಇಲಾಖೆಗಳ ಅಡಿಯಲ್ಲಿ ಬರುವ ಎಲ್ಲ ತರದ ಸಂಘ ಸಂಸ್ಥೆಗಳಲ್ಲಿ ಸಂವಿಧಾನ ಪೀಠಿಕೆ ಅಳವಡಿಸಬೇಕು ಎಂದು ಸಂಗೊಳ್ಳಿ ಸೋಮಣ್ಣ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳ ಸಹಕಾರ ಇಲಾಖೆ ಅಡಿಯಲ್ಲಿ ಬರುವ ಎಲ್ಲ ತರಹದ ಪ್ರೈವೇಟ್ ಫೈನಾನ್ಸ್ ಮತ್ತು ಪತ್ತಿನ ಸಹಕಾರ ಸಂಘದ ಕಚೇರಿಗಳಲ್ಲಿ ಸಂವಿಧಾನ ಪೀಠಿಕೆ ಅಳವಡಿಸಬೇಕು ಎಂದು ಆದೇಶ ನೀಡಿದ್ದು, ಅದರಂತೆ ನಮ್ಮ ಎನ್ಜಿಒ ವತಿಯಿಂದ ಸಂವಿಧಾನ ಪೀಠಿಕೆ ಅಳವಡಿಸುತ್ತಿದ್ದೇವೆ. ಎಲ್ಲ ಸಹಕಾರಿ ಕ್ಷೇತ್ರಗಳಲ್ಲಿ ಅಳವಡಿಸುತ್ತಿರುವುದು ಕಲಬುರಗಿಯಲ್ಲಿ ಅಳವಡಿಸಲಾಗುತ್ತಿದೆ ಎಂದರು.
ರಾಜ್ಯಾದ್ಯಂತ ಇದೆ. ಈಗ ಕನಿಷ್ಠ ಒಂದು 26 ಜಿಲ್ಲೆಯಲ್ಲಿ ಈಗ ಸಹಕಾರಿ ಇಲಾಖೆಯಲ್ಲಿ ಬರುವ ಬ್ಯಾಂಕ್ಗಳಿಗೆ, ಹಾಲಿನ ಡೈರಿಗಳಿಗೆ, ಪಂಚಾಯತಿಗಳಿಗೆ, ಕಾಲೇಜುಗಳಿಗೆ, ಎಲ್ಲ ಕಡೆಗೂ DC ಆಫೀಸ್ಗಳಲ್ಲಿ ಎಲ್ಲ ಕಡೆಗೂ ಈಗ ಈ ಸಂವಿಧಾನ ಬೋರ್ಡನ್ನು ಹಾಕಿದ್ದೀವಿ. ನಿನ್ನೆ DC ಸಾಹೇಬರಿಗೆ, ADC ಸಾಹೇಬರಿಗೆ ಮತ್ತು DR ಸಾಹೇಬರಿಗೆ ತಿಳಿಸಿದ್ದೀವಿ. ಇವತ್ತಿಂದ ನಾವು ನವಂಬರ್ ಬರುವಂಥ 26ಕ್ಕೆ ಸಂವಿಧಾನ ಜಾಗೃತಿಯನ್ನು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆರ್ಡರ್ ಕಾಪಿ ಇದೆ, ಆರ್ಡರ್ ಕಾಪಿ ಕೊಟ್ಟಿದ್ದೀನಿ ನಾನು. ಇದೇ ವಿಷಯ ಬಿಟ್ಟರೆ ಮತ್ತೇನಾದ್ರು ಇದ್ರೆ ಹೇಳಿ ಹೇಳ್ತೀನಿ. ಸಹಕಾರಿ ಇಲಾಖೆಯಲ್ಲಿ ಬರುವ ಎಲ್ಲ ಥರದ ಕೋಆಪ್ರೇಟಿವ್ ಸೊಸೈಟಿಗಳು, ಬ್ಯಾಂಕ್ಗಳು, ಅರ್ಬನ್ಗಳು, ಫೈನಾನ್ಸ್ಗಳು, ಪತ್ತಿನ ಸಹಕಾರಿ ಸಂಘಗಳು, ಶಿಕ್ಷಕರ ಸಹಕಾರಿ ಸಂಘಗಳು ಮತ್ತು ಫೈನಾನ್ಸ್ಗಳಲ್ಲಿ ಸಂವಿಧಾನ ಬೋರ್ಡನ್ನು ಹಾಕಬೇಕಂತೇಳಿ ಆದೇಶ ಮಾಡಿದ್ದಾರೆ ಸರ್. ಸ್ಟೇಟ್ ಗೌರ್ಮೆಂಟ್ದಿಂದ ಇದೆ. ಈಗ 26 ಜಿಲ್ಲೆಯಲ್ಲಿ ಮಾಡಿದ್ವಿ ಅಂತ ಹೇಳಿದೆ. ಇವತ್ತಿಂದ ಇಲ್ಲಿ ತಮ್ಮ ಮುಖಾಂತರ ತಮಗೆ ತಿಳಿಸಿಬಿಟ್ಟು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಾಲಿನ ಡೈರಿಗಳಲ್ಲಿ ಮತ್ತು ಈ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇವತ್ತಿನಿಂದ ಸಂವಿಧಾನ ಬೋರ್ಡನ್ನು ಹಾಕುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalburgi. Phone number 9538786108.